ನನ್ನ ಪ್ರೀತಿಯ ಮಣ್ಣಿನ ಮಕ್ಕಳಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿವಾಹಿನಿ. ವೀಕ್ಷಕರೇ, ಇದು ಏನು ನಮ್ಮ ಲವಂಗದ ಗಿಡ. ಇದು ಲವಂಗ ಒಂದು ಸಾಂಬಾರು ಪದಾರ್ಥದಲ್ಲಿ ಬರುವಂಥ ಒಂದು ಬೆಳೆ ಆಗಿದೆ. ಇದರ ಬಗ್ಗೆ ತುಂಬ ಮಾಹಿತಿಯನ್ನು ಹಾಕಿದೆ ನಾವು ನಮ್ಮ ಹಲವಾರು ಸಂಚಿಕೆಗಳಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಲವಂಗದ ಮೊಗ್ಗಿನ ಗಿಡ ಇದು. ಸೊ ವೀಕ್ಷಕರೇ, ಇದೊಂದು ಸಾಂಬಾರು ಪದಾರ್ಥದಲ್ಲಿ ಬರುವಂಥ ಒಂದು ಬೆಳೆ ಆಗಿರೋದ್ರಿಂದ ಇದಕ್ಕೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೆಲೆ, ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಇದಕ್ಕೆ ಕೆ ಜಿಗೆ 1500ಅಷ್ಟು ಬೆಲೆ ಇದೆ ಇದಕ್ಕೆ ಒಂದು ಕೆ ಜಿಗೆ. ಸೊ ಇದರಲ್ಲಿ ತುಂಬ ಜನರು ನಮಗೆ ಕ್ವಶನ್ಸನ್ನು ಕೇಳಿದ್ದಾರೆ. ಅಂದರೆ ಇದರ ನಾಟಿಯನ್ನು ಹೇಗೆ ಮಾಡಬೇಕು, ಇದರ ಒಂದು ಬೀಜವನ್ನು ಕೊಂಡುಕೊಂಡು ನಾವು ಅದರ ಒಂದು ಸಸಿಯನ್ನು ಎಬ್ಸ್ಕೊಂಡ್ರೆ ಒಳ್ಳೆಯದು, ಅಥವಾ ಇದರ ಡೈರೆಕ್ಟ್ ಇದರ ಸಸಿಗಳನ್ನು ತಂದು ನಾವು ನಾಟಿ ಮಾಡಿದರೆ ಒಳ್ಳೆಯದು, ಇದರ ನಾಟಿ ಪದ್ಧತಿ, ಇದರ ಕಟಾವು ಹೇಗೆ ಮಾಡಬೇಕು, ಹಾಗೆ ಇದರ ಮಾರ್ಕೆಟು ಎಲ್ಲಿ ಹೇಗೆ ಮಾಡಬೇಕು ಅಂತ ತುಂಬ ಕ್ವಶನ್ಸನ್ನು ಕೇಳಿದ್ದಾರೆ. ಸೊ ಎಲ್ಲ ಕ್ವಶನ್ಸ್ಗಳಿಗೆ ನಾನು ಇವಾಗ ಆನ್ಸರ್ ಮಾಡ್ತೇನೆ. ನೋಡಿ ವೀಕ್ಷಕರೇ, ಇದರ ಗಾತ್ರ ನೋಡಿ ಒಂದ್ಸಲ. ನೋಡಿ, ಗಾತ್ರ ಇಷ್ಟೇ ದಪ್ಪ ಇದೆ ನೋಡಿ, ಎರಡು ಕೈಯಿಂದ ಕರೆಕ್ಟಾಗಿ ಹಿಡ್ಕೊಳ್ಬೋದು, ಇಷ್ಟೇ ಗಾತ್ರ ಇದೆ. ಎತ್ತರ ಒಂದು 25 ಅಡಿಯಷ್ಟು ಎತ್ತರ ಇದೆ. ಸೊ ಕೇಳಿದ್ರು, ನಿಮಗೆ ನೀವು ತೋರಿಸಿರುವಂಥ ಗಿಡ ಎಷ್ಟು ಗಾತ್ರ ಇದೆ ತೋರಿಸಿ ಅಂತ ಹೇಳಿದ್ರು. ನೋಡಿ, ಇದರ ಗಾತ್ರ ಇಷ್ಟೇ, ಎರಡು ಕೈಯಲ್ಲಿ ಹೀಗೆ ಇಟ್ಕೊಳ್ಬೋದು, ಒಂದು 25 ಅಡಿಯಷ್ಟು ಎತ್ತರ ಇದೆ. ಇದು ತುಂಬಾ ನಾಜೂಕು ಗಿಡ ವೀಕ್ಷಕರೇ, ಇದಕ್ಕೆ ಸ್ವಲ್ಪ ನಾಜೂಕಿಂದ ನೀವು ನೋಡ್ಕೊಳ್ಬೇಕಾಗುತ್ತೆ. ಸ್ಟ್ರಾಂಗ್ ಗಿಡ ಅಲ್ಲ ಇದು. ಯಾವುದೇ ಬೇರೆ ಗಿಡಗಳ ಒಂದು ಹೆಣೆ ಅದ್ರ ಮೇಲೆ ಬಿದ್ದರೂ ಕೂಡ ಇದು ಗಿಡ ಸತ್ತು ಹೋಗುತ್ತೆ. ಸೊ ಹಾಗಾಗಿ ನಾಜೂಕಿಂದ ನೋಡ್ಕೊಳ್ಬೇಕು. ಇವಾಗ ಜನರು ಕೇಳಿರುವಂಥ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಇದಕ್ಕೆ ಮಾರ್ಕೆಟ್ ಇದೆಯಾ ಸರ್ ಅಂತ ಕೇಳಿದ್ರು. ನೋಡಿ, ಇದು ಒಂದು ಸಾಂಬಾರು ಪದಾರ್ಥದಲ್ಲಿ ಬರುವಂಥ ಒಂದು ಬೆಳೆ. ಬ್ರಿಟಿಷರು ನಮ್ಮ ಭಾರತಕ್ಕೆ ಬರಲಿಕ್ಕೆ ಕಾರಣ ನಮ್ಮ ಭಾರತದ ಒಂದು ಸಾಂಬಾರು ಪದಾರ್ಥಗಳು. ಅದರಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ಬೆಳೆದಂಥ ಸಾಂಬಾರು ಪದಾರ್ಥಕ್ಕೆ ಒಂದು ವಿಶಿಷ್ಟವಾದ, ಒಂದು ವಿಶೇಷವಾದ ಬೆಲೆ ಇಡೀ ಒಂದು ದೇಶದಲ್ಲೇ ಇದೆ ವೀಕ್ಷಕರೇ. ಸೊ ಹಾಗಾಗಿ ಇದಕ್ಕೆ ಮಾರ್ಕೆಟು ಇಲ್ವಾ ಅಂತ ಹೇಳುವಂಥ ಒಂದು ಚಿಂತೆಯನ್ನು ನೀವು ಬಿಟ್ಟೇ ಬಿಡಬೇಕು. ಯಾಕಂತ ಹೇಳಿದ್ರೆ ಭಾರತದಲ್ಲಿ ಎಲ್ಲೋದ್ರೂ ನಿಮಗೆ ಸಾಂಬಾರು ಪದಾರ್ಥಗಳ ಮಂಡಳಿ ಸಿಕ್ಕೇ ಸಿಗುತ್ತೆ. ಗೌರ್ಮೆಂಟ್ ಒಂದು ಇದಾಗಿರುತ್ತದು. ಅದರಲ್ಲಿ ನಿಮಗೆ ಸಾಂಬಾರು ಪದಾರ್ಥಗಳ ಒಂದು ಮಂಡಳಿ ಸಿಗುತ್ತೆ. ಅಥವಾ ನಿಮಗೆ ಅದು ಸಿಗಲಿಲ್ಲ ಅಂತ ಹೇಳಿದರೆ ಏನಂತ ಹೇಳಿದ್ರೆ APMCಗಳಿರುತ್ತೆ. ಪ್ರತಿಯೊಂದು ತಾಲೂಕಲ್ಲೂ ಒಂದೊಂದು APMC ಇರುತ್ತೆ. ಆ APMCಯಲ್ಲಿ ಕೂಡ ಇದನ್ನು ಕೊಂಡುಕೊಳ್ತಾರೆ. ಅದು ನಿಮಗೆ APMC ಕೂಡ ನಿಮಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇದನ್ನು ಕೊಂಡುಕೊಳ್ಳುವಂಥ ವ್ಯಾಪಾರಿಗಳಿರ್ತಾರೆ. ಅಥವಾ ಆ ವ್ಯಾಪಾರಿಗಳ ಬಗ್ಗೆ ಕಡೆಗೆ ಹೇಳ್ತೇನೆ. ಇದನ್ನು ನೀವು ನೋಡಿರ್ಬೋದು, ಈಗೆಲ್ಲ ಮಾರ್ಕೆಟಲ್ಲಿ ತುಂಬ ಒಂದು ಫಾಸ್ಟ್ ಫುಡ್ ತಿಂತಾರೆ. ಫಾಸ್ಟ್ ಫುಡಲ್ಲಿ ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ಗರಂ ಮಸಾಲವನ್ನು ಯೂಸ್ ಮಾಡ್ತಾರೆ, ಸಾಂಬಾರು ಪದಾರ್ಥ ಪೌಡ್ರನ್ನು ಯೂಸ್ ಮಾಡ್ತಾರೆ. ಸೊ ಅಂಥ ಕಂಪನಿಗಳು ಕೂಡ ನೀವು ಇದನ್ನು ಬೆಳೆದ್ರೆ, ಅಂಥ ಕಂಪನಿಗಳು ಕೂಡ ಒಂದ್ಸಲ ಅವ್ರಿಗೆ ಗೊತ್ತಾದರೆ, ನೀವು ಬೆಳೆದಿದ್ರೆ ಅಂತ ಗೊತ್ತಾದರೆ, ಇದನ್ನು ನಿಮ್ಮ ಬಳಿಯಲ್ಲಿ ಅವರೇ ಖುದ್ದಾಗಿ ಪ್ರತಿ ವರ್ಷ ಬಂದು ಅದನ್ನು ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಅಥವಾ ಇದಕ್ಕೆ ಒಂದು ಒಳ್ಳೆ ಉತ್ತಮವಾದ ನಮಗೆ ಹತ್ತಿರದ ಮಾರ್ಕೆಟ್ ಯಾವ್ದಾವ್ದು ಅಂತ ಹೇಳಿದರೆ ಶಿರಸಿ ಇದೆ ನಮಗೆ, ಸಿದ್ದಾಪುರ ಇದೆ, ಮತ್ತು ಯಲ್ಲಾಪುರ ಇದೆ, ಮತ್ತು ನಮ್ಮದು ಏನು ಸಾಗರ ಇದೆ, ಸೊರಬ ಇದೆ, ಶಿವಮೊಗ್ಗ ಇದೆ, ನಮ್ಮ ಶಿರಸಿ, ನಮ್ಮದೇ ಊರು ಬನವಾಸಿನೂ ಕೂಡ ಇದಕ್ಕೆ ತುಂಬ ಮಾರ್ಕೆಟ್ ಇದೆ, ತುಂಬ ಏನು ವ್ಯಾಪಾರಿಗಳು ಇದ್ದಾರೆ, ಅದನ್ನು ಕೊಂಡುಕೊಳ್ಳುವ ವ್ಯಾಪಾರಿಗಳಿದ್ದಾರೆ, ಅಂಗಡಿಗಳು ಕೂಡ ಸಿಕ್ಕಾಪಟ್ಟೆ ಇದ್ದಾವೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಹಳೆಯ ಸಂಚಿಕೆಯಲ್ಲಿ ಸಾಂಬಾರು ಪದಾರ್ಥಗಳನ್ನು ಕೊಂಡುಕೊಳ್ಳುವಂಥ ಒಂದು ಏನು ಡೀಲರ್ ಇದ್ದಾರೆ, ವ್ಯಾಪಾರಿ ಇದ್ದಾರೆ, ಅವರ ಒಂದು ಸಂದರ್ಶನ ತಗೊಂಡಿದ್ವಿ. ಅವರು ಎಷ್ಟೇ ಪ್ರಮಾಣದಲ್ಲಿ ಸಾಂಬಾರು ಪದಾರ್ಥಗಳು ಇದ್ದರೂ ಕೂಡ ಸರ್ ನಾವು ಕೊಂಡುಕೊಳ್ತೇವೆ, ನಿಮ್ಮ ಯಾವುದೇ ಒಂದು ಚಂದಾದಾರರು, ಯಾವುದೇ ಸಬ್ಸ್ಕ್ರೈಬರ್ಸು ಎಷ್ಟೇ ಪ್ರಮಾಣದಲ್ಲಿ ಅವರ ಬಳಿಯಲ್ಲಿ ಸಾಂಬಾರು ಪದಾರ್ಥ ಇದ್ದರೂ ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಹೇಳಿ, ನಾವು ಎಷ್ಟೇ ದೊಡ್ಡ ಪ್ರಮಾಣದಲ್ಲಿ ಇದ್ರೂ ಅದನ್ನು ಕೊಂಡ್ಕೊಳ್ತೇವೆ ಮತ್ತು ಉತ್ತಮವಾದಂಥ ಎಲ್ಲರೂ ಕೊಡೋಕ್ಕಿಂತ ಉತ್ತಮವಾದಂಥ ಹೆಚ್ಚಿನ ಬೆಲೆನ ಅವರಿಗೆ ಕೊಡ್ತೇವೆ ಸರ್ ಅಂತ ಹೇಳಿದ್ದಾರೆ. ನೀವು ಅದರ ಒಂದು ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿಂದ ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಬೋದು. ಮತ್ತೊಂದು ಎಲ್ಲರೂ ಕೇಳಿರುವಂಥ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಗಿಡವನ್ನು ನಾವು ನೆಟ್ಟಿ ಏನು ಸಸ್ಯ ನಾವು ತಂದು ನಾಟಿ ಮಾಡಿ ನೆಟ್ಟರೆ ಒಳ್ಳೆಯದು, ಅಥವಾ ನಾವು ಅದರ ಬೀಜವನ್ನು ಕೊಂಡುಕೊಂಡು ಅದರ ಬೀಜವನ್ನು ನೆಟ್ಟು ನಾಟಿ ಮಾಡಿ ಅದರ ಗಿಡವನ್ನು ಮಾಡ್ಕೊಂಡು ಅದರ ಒಂದು ಏನು ಕೃಷಿಯನ್ನು ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದರು. ನೋಡಿ, ಇದಕ್ಕೆ ಆನ್ಸರ್ ಹೇಳೋದಾದ್ರೆ ಎರಡೂ ಕೂಡ ಸೇಮು ಅಂತ ಹೇಳಿದ್ರೆ ಒಂದು ಗಿಡಕ್ಕೆ 60ರಿಂದ 70 ಅಥವಾ 80 ರೂಪಾಯಿಗೆ ಒಂದು ಗಿಡ ಇರುತ್ತೆ ಇದು. ಅಥವಾ ನೀವು ಬೀಜವನ್ನು ಕೊಂಡುಕೊಂಡ್ರೆ ನಿಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ. ಆ ಬೀಜವನ್ನು ನೀವು ಹೊಸದಾಗಿ ಕವರಲ್ಲಿ ಹಾಕಬೇಕಾಗುತ್ತೆ. ಹೊಸದಾಗಿ ಕವರಲ್ಲಿ ಹಾಕಿ ಅದು ಎದ್ದು ಬಂದು ಬರೋ ಅಷ್ಟಿಗೆ ನೀವು ಏನಾದರೂ ನೀವು ಸಸ್ಯ ಅಂತಂದು ನೆಟ್ಟಿದ್ದರೆ ವೀಕ್ಷಕರೇ, ನಿಮಗೆ ಸ್ವಲ್ಪ ಲಘು ಎದ್ದು ಬರುತ್ತೆ, ಮತ್ತೇನು ಡಿಫ್ರೆನ್ಸ್ ಇಲ್ಲ. ನೀವು ಸಸ್ಯ ಅಂತಂದರೆ ನಿಮಗೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಷ್ಟೇ. ನೋಡಿ, ಮತ್ತೆ ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಲವಂಗದ ಗಿಡ ಅಂತ ಹೇಳಿ ಬೇರೆ ಯಾವುದೋ ಗಿಡವನ್ನು ಕೊಟ್ಟು ಮೋಸ ಮಾಡೋರು ಇರ್ತಾರೆ. ಸೊ ಅಂಥ ಒಂದು ಇದರಿಂದ ಮೋಸದಿಂದ ನೀವು ಪಾರಾಗಬೇಕಂತ ಹೇಳಿದರೆ ನೀವು ಬೀಜವನ್ನು ತಂದು ನೆಟ್ಟರೆ ಉತ್ತಮ. ಅಥವಾ ನೀವು ಎಲ್ಲಾದರೂ ಸಸ್ಯಗಳು ಇದ್ದರೆ ಸಸ್ಯನ ಕೊಂಡ್ಕೊಳ್ಳೋಕೆ ಹೋದರೆ ಈ ರೀತಿಯಾಗಿ ಒಂದು ಸೊಪ್ಪನ್ನು ನೀವು ಕಿತ್ತಿ ಅದನ್ನು ಈ ರೀತಿಯಾಗಿ ಕಿವುಚಿ ಅದರ ಪರಿಮಳವನ್ನು ನೋಡಬೇಕು ನೀವು. ಸೇಮ್ ಲವಂಗದ ಹೇಗೆ ಪರಿಮಳ ಇರುತ್ತೆ ಅದೇ ರೀತಿ ಪರಿಮಳ ಇರುತ್ತೆ, ಅದು ಒಳ್ಳೆ ಗಿಡ ಅಂತ ಹೇಳಿ ಅದನ್ನು ನೀವು ಕೊಂಡ್ಕೊಳ್ಬೋದು ವೀಕ್ಷಕರೇ. ಇದರ ನಾಟಿ ಪದ್ಧತಿಯನ್ನು ಹೇಳಿ ಸರ್ ಅಂತ ಹೇಳಿದರು. ಇದರ ನಾಟಿಯನ್ನು ಹೇಗೆ ಮಾಡಬೇಕಪ್ಪ ಅಂತ ಹೇಳಿದ್ರೆ 2 ಬೈ 2 ಮತ್ತು ಆಳ ಕೂಡ 2 ಅಡಿಯಷ್ಟು ಒಂದು ಗುಂಡೆಯನ್ನು ತಗೊಂಡು ನೀವು ಅದರಲ್ಲಿ ಯಾವುದೇ ಒಂದು ಇಂಗ್ಲೀಷ್ ಗೊಬ್ಬರ ಹಾಕಬೇಡಿ. ಸ್ಟಾರ್ಟಿಂಗಿಗೆ ಇಂಗ್ಲೀಷ್ ಗೊಬ್ಬರ ಹಾಕಬಾರ್ದು. ಯಾವುದೇ ಒಂದು ಸಗಣಿ ಗೊಬ್ಬರ, ಜೈವಿಕ ಗೊಬ್ಬರ ಅಥವಾ ತಿಪ್ಪೆ ಗೊಬ್ಬರ, ಯಾವುದೇ ಒಂದು ಜೈವಿಕ ಗೊಬ್ಬರವನ್ನು ನೀವು ಹಾಕಿ, ಮನೆಯಲ್ಲೇ ತಯಾರಿಸಿರುವಂಥ ಒಂದು ಗೊಬ್ಬರನ ಹಾಕಿ ನೀವು ನಾಟಿಯನ್ನು ಮಾಡುವಂಥದ್ದು. ನಾಟಿ ಮಾಡಿ ಅದಕ್ಕೆ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೀರು ಕೊಡಬೇಕು. ಸೊ ಹಾಗಾಗಿ ಇದನ್ನು ನೀವು ಏನು ಮುಂಗಾರಿನಲ್ಲಿ ನಾಟಿ ಮಾಡಿದರೆ ಉತ್ತಮ. ಮತ್ತು ಇದಕ್ಕೆ ನೀರನ್ನು ಪೂರೈಕೆ ಮಾಡ್ತಾ ಇರಬೇಕು. ಸ್ವಲ್ಪ ತಂಪು ವಾತಾವರಣ ಬೇಕು ಇದಕ್ಕೆ. ಅದರ ಅಡಿಯಲ್ಲೂ ಕೂಡ ನೀರು ವಾರಕ್ಕೆ ಒಂದೆರಡು ಸಲ ನೀರನ್ನು ನೀವು ಪೂರೈಕೆ ಮಾಡ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ಹಸಿ ಹಸಿಯಾಗಿರಬೇಕು ನೆಲ.
ನೀರಿನ ಅವಶ್ಯಕತೆ ಇದೆ ಇದಕ್ಕೆ ವೀಕ್ಷಕರೇ. ಇದಕ್ಕೆ ಫುಲ್ ತಂಪು ವಾತಾವರಣ ಬೇಕು. ಮತ್ತೆ ಎಂತಹ ಒಂದು ವಾತಾವರಣದಲ್ಲಿ ಇದನ್ನು ನೆಡಬೇಕು ಅಂತ ಹೇಳಿದ್ರೆ, ಇದನ್ನು ನೀವು ಏನು 60 to 70% ಅಷ್ಟು ನೆರಳು ಬೀಳಬೇಕು. ಒಂದು 30ರಿಂದ 40% ಏನು ಬಿಸಿಲಷ್ಟು ಬೀಳುವಂಥ ಜಾಗದಲ್ಲಿ ನೀವು ಇದನ್ನು ನೆಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ಇದರ ಹೆಣೆಗಳನ್ನು ನೀವು ಕಟ್ ಮಾಡಬಾರ್ದು. ಹೆಣೆಗಳನ್ನು ಕಟ್ ಮಾಡಿದ್ರೆ ಗಿಡ ಕುಬ್ಜ ಆಗಿಬಿಡುತ್ತೆ, ನಿಮಗೆ ಇಳುವರಿ ಜಾಸ್ತಿ ಬರೋದಿಲ್ಲ ವೀಕ್ಷಕರೇ. ಮತ್ತೆ ಕ್ವಶನ್ಸ್ ಕೇಳಿದ್ರು, ಇದರ ಕಟಾವನ್ನು ಹೇಗೆ ಮಾಡ್ಬೇಕು ಸರ್, ಗಿಡಗಳು ತುಂಬ ಎತ್ತರ ಇರುತ್ತೆ, ಇದರ ಕಟಾವನ್ನು ಹೇಗೆ ಮಾಡಬೇಕು ಅಂತ ಕೇಳಿದ್ರು. ಈ ಒಂದು ಪ್ರಶ್ನೆಗೆ ಆನ್ಸರ್ ಹೇಳ್ಬೇಕಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಈ ಒಂದು ಏನು ಲವಂಗವನ್ನು ಯಾರು ಪ್ರಧಾನ ಬೆಳೆಯಾಗಿ ಹೆಚ್ಚು ಬೆಳೆದಿರೋದಿಲ್ಲ, ಇದನ್ನು ಮಿಶ್ರ ಬೆಳೆಯಾಗಿ ಜಾಸ್ತಿ ಬೆಳೀತಾರೆ. ಅಡಿಕೆಯಲ್ಲಿ ಇದನ್ನು ಮಿಶ್ರ ಬೆಳೆಯಾಗಿ ಬೆಳೀತಾರೆ. ನೋಡಿ, ನಾವು ಕೂಡ ಅಡಿಕೆಯಲ್ಲಿ ಮಿಶ್ರ ಬೆಳೆಯಾಗಿ ಇದನ್ನು ಬೆಳೆದಿದ್ದೇವೆ. ಇದರ ಸುತ್ತಮುತ್ತಲು ಎಲ್ಲ ಅಡಿಕೆ ಗಿಡಗಳು ಇದ್ದೇ ಇರುತ್ತೆ. ಸೊ ನೀವು ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈ ಒಂದು ಗಿಡ ಇದೆಯಲ್ಲ, ಲವಂಗದ ಗಿಡ, ನೀವು ಡೈರೆಕ್ಟಾಗಿ ಹತ್ಲಿಕ್ಕೆ ಆಗೋದಿಲ್ಲ. ಹೆಣೆಗಳು ಸ್ವಲ್ಪ ಏನು ಡೆಲಿಕೇಟ್ ಇರುತ್ತೆ. ಹೆಣೆಗಳ ಮೇಲೆ ನೀವು ಕಾಲಿಟ್ಟರೆ ಹೆಣೆಗಳು ಮುರಿದೋಗುತ್ತೆ. ಹೆಣೆಗಳು ಮುರಿದೋದ್ರೆ ಮತ್ತೆ ಗಿಡಕ್ಕೆ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ವೀಕ್ ಗಿಡ ಅದು. ಸೊ ಹಾಗಾಗಿ ನೀವು ಮಿಡ್ಲಲ್ಲಿ ಬೇಕಾದ್ರೆ ಹತ್ಬೋದು, ಮಿಡ್ಲಲ್ಲಿ ಸ್ವಲ್ಪ ಜಾಸ್ತಿ, ಸ್ವಲ್ಪ ಮೇಲಕ್ಕೆ ತನಕ ಹತ್ತಬಹುದು ಮಿಡ್ಲಲ್ಲಿ, ಈ ದಪ್ಪ ಹೆಣೆ ಇದ್ದಲ್ಲಿ. ಆದರೆ ತುದಿ ತುದಿ ನೀವು ಹತ್ತಕ್ಕಾಗೋದಿಲ್ಲ, ತುದಿಗೆ ಹತ್ತಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಚಿಗುರು ಬರ್ತಾ ಇದೆಯಲ್ಲ, ಈ ಚಿಗುರು ಬಂದು ಇಲ್ಲೇ ತುದಿ ತುದಿಗೆ ಗೊಂಚಲು ಗೊಂಚಲು ಗೊಂಚಲಾಗಿ ಬಿಡುತ್ತೆ ನೋಡಿ. ತುದಿ ತುದಿಯಲ್ಲಿ ಗೊಂಚಲಾಗಿ ಗೊಂಚಲು ಗೊಂಚಲಾಗಿ ಬರುತ್ತೆ. ಸೊ ಮೇಲ್ಗಡೆ ಎಲ್ಲ ಮೇನ್ ಕಾಂಡ ಇರುತ್ತಲ್ಲ, ಅದ್ರ ಹತ್ರ ನಿಮಗೆ ಲವಂಗಗಳು ಸಿಗೋದಿಲ್ಲ, ತುದಿ ತುದಿಗೆ ಲವಂಗಗಳು ಇರುತ್ತೆ. ಸೊ ಹಾಗಾಗಿ ನೀವು ಇಂಥ ಒಂದು ಅಡಿಕೆ ಮರದಲ್ಲಿ ಹತ್ಕೊಂಡ್ರೆ ನೋಡಿ, ಇಲ್ಲಿ ಅಡಿಕೆ ಮರ ಹತ್ಕೊಂಡ್ರೆ ಅಡಿಕೆ ಮರದ ಹತ್ರ ನಮ್ದು ಫುಲ್ ತುದಿ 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 ಕಾಣಿಸ್ತದೆ ನೋಡಿ. ಅಡಿಕೆ ಮರಕ್ಕೆ ಎಲ್ಲ ತುದಿಗಳು ಬಂದು ಕವರ್ ಆಗಿದೆ. ಈ ಒಂದು ಅಡಿಕೆ ಮರಕ್ಕೆ ಸುಮಾರೊಂದು 30% ಅಷ್ಟು ಜಾಗ ನಾವು ಕವರ್ ಮಾಡ್ಬೋದು. ಮತ್ತೆ ನೋಡಿ, ಈ ಕಡೆ ನೋಡಿ, ಈ ಒಂದು ಗಿಡಕ್ಕೆ 30% ಅಷ್ಟು ನಾವು ಕವರ್ ಮಾಡ್ಬೋದು. ಹಾಗೆ ಈ ಒಂದು ಗಿಡ ನೋಡಿ, ಈ ಒಂದು ಅಡಿಕೆ ಗಿಡ ಒಂದು 30% ಅಷ್ಟು ಭಾಗವನ್ನು ಕವರ್ ಮಾಡ್ಕೊಂಡಿದೆ ನಮ್ದು. ಸೊ ಇಲ್ಲಿಂದ ಈ ಅಡಿಕೆ ಮರ ಹತ್ತಿ ತುದಿ ತುದಿ ತುದಿಯನ್ನ ಕೀಳಬೇಕು. ಹಾಗೆ ನೋಡಿ, ಇಲ್ಲಿ ಒಂದು ಅಡಿಕೆ ಮರ ಇದೆ ನೋಡಿ, ಇಲ್ಲಿ ಒಂದು ಅಡಿಕೆ ಮರ ಇದೆ, ಇದೊಂದು 30% ಅಷ್ಟು ನಮ್ದು ಕವರ್ ಮಾಡುತ್ತೆ. ಕಡೆಗೆ ನಾವು ಅದಕ್ಕಿಂತ ಮುಂಚೆ ನಾವು ಒಂದು ವರ್ಕ್ ಮಾಡ್ಬೇಕೇನಪ್ಪ ಅಂತ ಹೇಳಿದ್ರೆ, ಗಿಡಗಳ ಕೆಳಗೆ ಒಂದು ತಾಡ್ಪತ್ರೆನ ಹಾಸ್ಕೊಳ್ಬೇಕು. ಇಲ್ಲಿ ನೋಡಿ, ನಾವು ಇದು ಆಲ್ರೆಡಿ ನಾವು ಹಾಸ್ಕೊಂಡು ಇದೊಂದು ಕಟಾವ್ ಮಾಡಿ ಆಗಿದೆ. ನಾವು ತೆಗಿಬೇಕಾಗಿತ್ತು ಅದು ಆಲ್ರೆಡಿ, ಆದ್ರೆ ತೆಗ್ದಿಲ್ಲ ನಾವು. ಸೊ ನಾವು ಕೆಳಗಡೆ ಒಂದು ತಾಡ್ಪತ್ರೆನ ಹಾಸಿ ಮೇಲ್ಗಡೆ ಹತ್ತಿ ತುದಿ ತುದಿ ತುದಿಯನ್ನ ಈ ರೀತಿ ಮುರಿದು ಮುರಿದು ಕೆಳಗಡೆ ಬೀಳಿಸ್ತಾ ಹೋದ್ರೆ ಮತ್ತೆ ಕಡೆಗೆ ಇಳಿದು ನಾವು ತಾಡ್ಪತ್ರೆಯನ್ನ ಇದು ಮಾಡ್ಕೊಂಡು ಮಡ್ಚ್ಕೊಂಡು ಅದನ್ನ ತಕೊಂಡು ಬರ್ಬೋದು. ಒಂದ್ ವೇಳೆ ನಿಮಗೆ ಅಡಿಕೆ ಗಿಡದಲ್ಲಿ ಹತ್ತಿ ತೆಗಿಲಿಕ್ಕೆ ಅಥವಾ ಮತ್ತೆ ಯಾವುದೇ ಒಂದು ದಾರಿ ನಿಮಗೆ ಸೂಟ್ ಆಗ್ತಾ ಇಲ್ಲ ಅದನ್ನ ಕಟಾವ್ ಮಾಡ್ಲಿಕ್ಕೆ, ನಿಮ್ ಗಿಡ ಎತ್ತರ ಇದೆ ಅಂತ ಹೇಳಿದ್ರೆ, ನೀವು ಏನು ಅಲ್ಯೂಮಿನಿಯಂ ಒಂದು ಏಣಿ ಇರುತ್ತಲ್ಲ, ಒಂದೇ ಪೋಲ್ ಟೈಪ್ ಏಣಿ ಇರುತ್ತೆ, ಆ ಏಣಿಯನ್ನು ನೀವು ಒಂದು ಈ ಅಡಿಕೆ ಗಿಡಗಳಿಗೆ ಹಚ್ಚಿ ತೆಗಿಬೋದು, ಅಥವಾ ಈ ಗಿಡಕ್ಕೆ ಮೇನ್ ಗಿಡಕ್ಕೆ ಮೇಲ್ಗಡೆ ಹಚ್ಚಿ ನೀವು ಅದನ್ನು ಕೀಳಬೇಕಾಗುತ್ತೆ. ಮತ್ತೆ ಯಾವುದೇ ದಾರಿ ಇಲ್ಲ, ಇದೇ ಒಂದು ಅದಕ್ಕೆ ದಾರಿ. ನಾವು ಇದರ ಒಂದು ಕಟಾವನ್ನು ಮಾಡ್ಲಿಕ್ಕೆ ವೀಕ್ಷಕರೇ. ಇದನ್ನು ಕಟಾವು ಮಾಡಿದ ನಂತರ ಇದು ಯಾವ ಸಂದರ್ಭದಲ್ಲಿ ಕಟಾವು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಒಂದು ಮೊಗ್ಗಿರುತ್ತೆ, ಮೊಗ್ಗಿನ ತುದಿಯಲ್ಲಿ ಒಂದು ಮೊಗ್ಗಿನ ದಂಟಿರುತ್ತೆ, ದಂಟಿನ ತುದಿಯಲ್ಲಿ ಒಂದು ಸಣ್ಣ ಏನು ಬಾಲ್ ಇದ್ದಂಗೆ ಇರುತ್ತೆ. ಆ ಬಾಲ್ ಅರಳೋಕ್ಕಿಂತ ಮುಂಚೆ ತೆಗಿಬೇಕು. ಅದು ಅರಳು ಬಿಟ್ಟರೆ ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಅದು ಅರಳೋಕ್ಕಿಂತ ಮುಂಚೆ ಅದನ್ನು ನೀವು ಕಟಾವು ಮಾಡಿ ಕೆಳಗಡೆ ತಾಡ್ಪತ್ರೆ ಮೇಲೆ ಹಾಸಬೇಕು. ಕಡೆಗೆ ಅದನ್ನು ನೀವು ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಮನೆ ಒಳಗಡೆ ಅಥವಾ ಎಲ್ಲಾದರೂ ಒಂದು ಕಡೆ ಗಿಡದ ಕೆಳಗಡೆ ಅದನ್ನು ದೊಡ್ಡ ತಾಡ್ಪತ್ರೆಯಲ್ಲಿ ಹಾಸಿ ಅದನ್ನು ಅದಕ್ಕೆ ಕೈ ಆಡಿಸ್ತಾ ಇರಬೇಕು. ಒಂದಿನಕ್ಕೆ 2-3 ಸಲ ಅದನ್ನು ರೊಟೇಟ್ ಮಾಡ್ತಾ ಇರಬೇಕು. ನೀವು ಬಿಸಿಲಲ್ಲಿ ಅದನ್ನು ಒಣಗಿಸಿದ್ರೆ ಇದಕ್ಕೆ ಬೆಲೆ ಕಡಿಮೆ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇದರ ಒಂದು ಕಲರ್ ಕೂಡ ಚೇಂಜ್ ಆಗುತ್ತೆ, ಇದರ ಒಂದು ಪರಿಮಳನೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ನೆರಳಲ್ಲೇ ಒಣಗಿಸಿದ್ರೆ ಇದರ ಒಂದು ಕಲರ್ ಚೆನ್ನಾಗಿರುತ್ತೆ, ಇದರ ಒಂದು ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ಇದರಲ್ಲಿ ಒಂದು ಬೆಲೆ ಸಿಗುತ್ತೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.